ರುಚಿಕರ ಮೆಂತ್ಯ ಪಲಾವ್ನೊಂದಿಗೆ ಗುರುದೇವ ದತ್ತ ಚಾನಲ್ಗೆ ಸ್ವಾಗತ. ಆತ್ಮೀಯ ವೀಕ್ಷಕ ಮಿತ್ರರೇ, ರುಚಿಕಟ್ಟಾದ ಮೆಂತ್ಯ ಪುಲಾವಿಗೆ ಏನೇನು ಸಾಮಗ್ರಿ ಬೇಕು ಅನ್ನೋದನ್ನು ನೋಡೋಣ ಬನ್ನಿ. 1 ಕಪ್ ಕಾಯಿ ತುರಿ, ಅರಿಶಿಣ, ಕೊತ್ತಂಬರಿ ಸೊಪ್ಪು, ಒಂದು ಸಣ್ಣ ಶುಂಠಿ ಹಾಗೂ ಕೆಂಪು ಮೆಣಸಿನಕಾಯಿ. ಇದಕ್ಕೆ ಕೊತ್ತಂಬರಿ ಕಾಳುಗಳನ್ನು ಸೇರಿಸಿ ನುಣ್ಣಗೆ ಮಿಕ್ಸರ್ನಲ್ಲಿ ರುಬ್ಬಿಕೊಳ್ಳಬೇಕು. ನೋಡಿ, ನಾನಿಲ್ಲಿ ಎಲ್ಲವನ್ನು ಜೋಡಿಸಿಕೊಂಡಿದ್ದೇನೆ. ಬ್ಯಾಡಿಗೆ ಮೆಣಸನ್ನು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಈಗ ಡ್ರೈ ಮಸಾಲೆ, ಪಲಾವ್ ಎಲೆ 1, ಚಕ್ಕೆ ಚೂರುಗಳು, ಗೋಡಂಬಿ, 5ರಿಂದ 6 ಲವಂಗ, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಕಸೂರಿ ಮೇಥಿ ಮತ್ತು 2 ಏಲಕ್ಕಿ ಹಾಗೂ ಮರಾಠಿ ಮೊಗ್ಗು. ಇವುಗಳನ್ನೆಲ್ಲ ಪ್ಲೇಟ್ನಲ್ಲಿ ಈ ರೀತಿ ಜೋಡಿಸ್ಕೊಳ್ಳಿ. ಇವುಗಳನ್ನು ನಾನು ಮಿಕ್ಸಿ ಮಾಡಿಕೊಳ್ಳುವುದಿಲ್ಲ, ಇದನ್ನು ಡೈರೆಕ್ಟ್ ಹಾಗೆ ಫ್ರೈ ಮಾಡಿಕೊಳ್ಳು. ಈಗ ಒಂದು ದೊಡ್ಡ ಗಾತ್ರದ ಟೊಮೆಟೊ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ. ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಳಿ. ಒಂದು ಕಟ್ಟು ಮೆಂತ್ಯ ಪಲ್ಯ ಚಿಕ್ಕದಾಗಿ ತೊಳೆದು ಕಟ್ ಮಾಡಿಟ್ಕೊಳ್ಳಿ. 2 ಕ್ಯಾರೆಟು, ಸ್ವಲ್ಪ ಬೀನ್ಸು, ಬಟಾಣಿ ಕಾಳು ನನ್ನ ಹತ್ರ ಇರಲಿಲ್ಲ, ಎಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಳಿ. ಇಲ್ಲಿ ನಾನು 2 ಕಪ್ ರಾ ರೈಸ್ ಅನ್ನು ಉಪಯೋಗಿಸಿದ್ದೇನೆ. ಚೆನ್ನಾಗಿ ತೊಳೆದುಬಿಟ್ಟು 10 ನಿಮಿಷ ಹಾಗೆ ಇಡಿ. ಈಗ ಕುಕ್ಕರ್ ಇಟ್ಟಿದ್ದೇನೆ, ಬಿಸಿಯಾಗಿದೆ. 4 ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಇದಕ್ಕೆ ಒಂದೊಂದಾಗಿ ಡ್ರೈ ಮಸಾಲೆಯನ್ನು ಹಾಕ್ತಾ ಹೋಗಿ. ಮೊದಲಿಗೆ ಪಲಾವ್ ಎಲೆ, ಆಮೇಲೆ ಲವಂಗ, ಏಲಕ್ಕಿ, ದಾಲ್ಚಿನ್ನಿ. ನೋಡಿ, ನಾನು ಈಗ ಎಲ್ಲವನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ಕೈಯಾಡಿಸ್ಕೊಳ್ಬೇಕು. ಸ್ವಲ್ಪ ಘಮ ವಾಸನೆ ಬರುವವರೆಗೂ ಹುರಿದುಕೊಳ್ಬೇಕು. ಒಣಗಿದ ಮಸಾಲೆಗಳನ್ನು ಒಂದೊಂದಾಗಿ ಸೇರಿಸ್ಕೊಳ್ತಾ ಹುರಿದುಕೊಳ್ಳಿ. ಕೊನೆಯದಾಗಿ ಗೋಡಂಬಿಯನ್ನು ಮತ್ತು ಉಳಿದ ಮಸಾಲೆಗಳನ್ನು ಸೇರಿಸ್ಕೊಳ್ಳಿ. ಈ ರೀತಿಯಾಗಿ ಕೈಯಾಡಿಸ್ಕೊಳ್ತಾ ಚೆನ್ನಾಗಿ ಹುರಿದುಕೊಳ್ಬೇಕು. ಕಸೂರಿ ಮೇಥಿಯನ್ನು ಹಾಕಿದ್ದೇನೆ. ಈಗ ಇದಕ್ಕೆ ಖಡಾ ಮಸಾಲ ಅಂತ ಹೇಳ್ತಾರೆ. ನಾನು ಮತ್ತೆ ಇದನ್ನು ರುಬ್ಬಿಕೊಳ್ಳುವುದಿಲ್ಲ. ಇದೇ ಸುವಾಸನೆ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಈರುಳ್ಳಿಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇದರ ಜೊತೆಗೆ ಟೊಮೆಟೊವನ್ನು ಕೂಡ ಹಾಕಿಕೊಂಡು ಕೆಂಪಗಾಗುವವರೆಗೂ ಹುರಿದುಕೊಳ್ಳಿ.
ನೋಡಿ, ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ಟೊಮೆಟೊ ಸೇರಿಸ್ಕೊಂಡಿದ್ದೇನೆ. ಎಲ್ಲವನ್ನೂ ನಾವು ಜೋಡಿಸಿಟ್ಟುಕೊಂಡ್ರೆ ಕೇವಲ 10 ನಿಮಿಷದಲ್ಲಿ ಪಲಾವ್ ಮಾಡಬಹುದು. ನಾನು 4 ಜನರಿಗೆ ಬೇಕಾಗುವಷ್ಟು ಪಲಾವನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಅಕ್ಕಿ ನೀವು ಬೇಕಾದರೆ ಬಾಸ್ಮತಿ ಅಕ್ಕಿಯನ್ನು ತೆಗೆದುಕೊಳ್ಬಹುದು. ಡೈಲಿ ಯೂಸ್ಗೆ ನಾವು ರಾ ಅಕ್ಕಿಯನ್ನೇ ಉಪಯೋಗಿಸೋದು. ಈಗ ಮಸಾಲೆಯನ್ನು ರುಬ್ಬಿಕೊಳ್ಳೋಣ. ಕಟ್ ಮಾಡಿದ ಮೆಂತ್ಯ ಸೊಪ್ಪನ್ನು ಹಾಕಿ ಹುರಿದುಕೊಳ್ಳಿ. ಮೆಂತ್ಯ ಸೊಪ್ಪು ಫ್ರೈ ಆದಮೇಲೆ ಇದಕ್ಕೆ ನಿಮ್ಮ ಹತ್ರ ಇರುವ ಯಾವುದೇ ತರಕಾರಿಯನ್ನು ಹಾಕ್ಕೊಳ್ಳಿ. ನಾನು ಕ್ಯಾರೆಟ್ ಮತ್ತು ಬೀನ್ಸನ್ನು ಹಾಕಿಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಬಟಾಟೆ, ಫ್ಲವರ್ ಇಂಥವುಗಳನ್ನೆಲ್ಲ ಉಪಯೋಗಿಸಿದ್ರೂ ಪಲಾವ್ ಚೆನ್ನಾಗಿರುತ್ತೆ. ಸ್ವಲ್ಪ ಹೊತ್ತು ಹುರಿದುಕೊಂಡ ಮೇಲೆ ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸಿಕೊಳ್ಳಿ ಹಾಗೂ ಚೆನ್ನಾಗಿ ಬಾಡಿಸಿ. ಮಸಾಲೆ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಳಿ ಇದನ್ನು. ಈಗ ಒಳ್ಳೆ ಸುವಾಸನೆ ಬರ್ತಾ ಇದೆ ನೋಡಿ. ಇದಾದ ನಂತರ ಇದಕ್ಕೆ ನಾವು ತೊಳೆದಿಟ್ಟುಕೊಂಡಂಥ ಅಕ್ಕಿಯನ್ನು ಸೇರಿಸ್ಕೊಳ್ಳಿ. ಸೌಟ್ನಿಂದ ಈಗ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಿ ಹಾಗೂ ಹುರಿಯಬೇಕು. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡ ಮೇಲೆ ಇದಕ್ಕೆ 4 ಕಪ್ ನೀರನ್ನು ಸೇರಿಸ್ಕೊಳ್ಬೇಕು. ನೋಡಿ, ಈಗ ಎಲ್ಲವೂ ಫ್ರೈ ಆಗ್ತಾ ಇದೆ. ನೀರಿನ ಅಂಶ ಎಲ್ಲ ಕಡಿಮೆ ಆದಮೇಲೆ ಇದಕ್ಕೆ 4 ಕಪ್ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಬೇಕಾಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ನಿಂಬೆಹಣ್ಣನ್ನು ಸೇರಿಸ್ಕೊಳ್ಳಿ. ಈಗ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ 3 ವಿಷಲ್ ಬರೋ ತನಕ ಬೇಯಿಸ್ಕೊಳ್ಳಿ. ಒಂದು ವಿಷಲ್ ಆಲ್ರೆಡಿ ಆಗಿದೆ. ಮೂರನೇ ವಿಷಲಿಗೆ ಗ್ಯಾಸ್ ಆಫ್ ಮಾಡಿ ತಣ್ಣಗಾದ ಮೇಲೆ ಕುಕ್ಕರನ್ನು ಓಪನ್ ಮಾಡಿ. ಕುಕ್ಕರ್ ತಣ್ಣಗಾಗಿದೆ. ಈಗ ನಾನು ಕುಕ್ಕರ್ ಮುಚ್ಚಳವನ್ನು ತೆಗೆದಿದ್ದೇನೆ ನೋಡಿ. ಉದುರುದುರಾದ ಪಲಾವ್ ರೆಡಿಯಾಗಿದೆ ನೋಡಿ, ತೋರಿಸ್ತಾ ಇದ್ದೇನೆ. ಈಗ ಇದನ್ನು ಪ್ಲೇಟಲ್ಲಿ ಸರ್ವ್ ಮಾಡೋಣ. ನೋಡಿ, ಕಾಯಿ ಚಟ್ನಿಯೊಂದಿಗೆ ಈ ಥರ ನೀವು ಸರ್ವ್ ಮಾಡಿ. ಕಾಯಿ ಚಟ್ನಿಯೊಂದಿಗೆ ಬಿಸಿಯಾದ ರುಚಿಕಟ್ಟಾದ ಪಲಾವ್ ನಿಮಗೋಸ್ಕರ ಮಿತ್ರರೇ, ನೀವು ಒಮ್ಮೆ ಈ ಥರ ಮಾಡಿ ನೋಡಿ.
ಮೆಂತ್ಯ ಸೊಪ್ಪಿನ ಸೀಸನ್ನಲ್ಲಿ ಹಲವಾರು ರೀತಿಯ ಪದಾರ್ಥಗಳನ್ನು ತಯಾರಿಸಬಹುದು. ಎಲ್ಲವೂ ತುಂಬ ರುಚಿಕಟ್ಟಾಗಿರುತ್ತದೆ. ರುಚಿಕಟ್ಟಾದ ಪಲಾವನ್ನು ಇತರರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮಿತ್ರರೇ. ಈ ಝಟ್ಪಟ್ ರೆಸಿಪಿಯನ್ನು ಬೆಳಗಿನ ನಾಷ್ಟಕ್ಕೂ ಹಾಗೂ ಮಧ್ಯಾಹ್ನದ ಊಟಕ್ಕೂ ತಯಾರಿಸಬಹುದು. ವೀಕ್ಷಕರೇ, ಧನ್ಯವಾದಗಳೊಂದಿಗೆ Shri Gurudev datta.